Hi friends, welcome back to my channel. ಎಲ್ಲರಿಗೂ vlogs with gagana kannadathi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಗಗನ. ನಾನಿವತ್ತು ಔಟಿಂಗ್ ಹೋಗ್ತಾ ಇದ್ದೀನಿ, ಡೇ ಔಟಿಂಗು. ಇಲ್ಲೇ ಆ, ನಮ್ಮ ನಾವಿರೋ ಪ್ಲೇಸಿಂದ ಒಂದು thirty five kilometres forty kilometres ಆಗುತ್ತಂತೆ falls ಅದು. ಅಲ್ಲಿಗೆ ಹೋಗ್ತೀನಿ. ಯಾವ ಫಾಲ್ಸು ಅಂತ ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅಡ್ರೆಸ್ ಕೂಡ ಆ, ಪೂರ್ತಿ ಡೀಟೇಲ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ, ಬನ್ನಿ ಹೋಗೋಣ. ಈಗ ನಾವು ಆ್ಯಕ್ಚುಲಿ <laughs> ಸೆವೆನ್ ತರ್ಟಿ ಅಷ್ಟರಲ್ಲಿ ಹೊರಟ್ಬಿಡೋಣ ಅಂದ್ಕೊಂಡ್ವಿ, ಬಟ್ ಏಯ್ಟ್ ತರ್ಟಿ ಆಗಿದೆ, ಇನ್ನೂ ಹೊರಟಿಲ್ಲ. ಏನೇನು ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅನ್ನೋದು ತೋರಿಸ್ತೀನಿ ಬನ್ನಿ. ನಾನು ಈ ಬ್ಯಾಗಲ್ಲಿ ಇಬ್ರದ್ದು ಒಂದೊಂದು ಜೊತೆ ಕ್ಲಾತ್ಸ್ನ, ಬಟ್ಟೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಟವಲ್ಲು ಎಲ್ಲನೂ ಕೂಡ ಇದ್ರೊಳಗೆ ಇಟ್ಕೊಂಡಿದ್ದೀನಿ. ಸೊ ಒಂದೊಂದು ಪೇರ್ ಅಲ್ವಾ, ಆರಾಮಾಗಿ ಇಡ್ಸಿದೆ ಇದರಲ್ಲಿ. ಹಾಗೆಯೇ ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳೆಲ್ಲನೂ ಕೂಡ ಇಟ್ಕೊಂಡಿದ್ದೀವಿ. ಅದೇ ನೆಕ್ಸ್ಟ್ ತೋರ್ಸೋಕ್ಕೇನು ಹೋಗಿಲ್ಲ. ಆಮ್, ಅದಂತೂ ಕಂಪಲ್ಸರಿ <laughs> ಮಾಸ್ಕ್ ಮತ್ತು ಸ್ಯಾನಿಟೈಸರ್ಗಳು. ಸೊ ಈಗ ಹೊರಟಿದ್ದೀವಿ, ಏಯ್ಟ್ ತರ್ಟಿ ಆಗಿದೆ, ಈಗ ಹೊರಟಿದ್ದೀವಿ. ಈಗ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಅಲ್ಲಿಗೆ ಹೋದ್ಮೇಲೆ ಇದು ಯಾವ ಫಾಲ್ಸು, ಏನು, ಎಲ್ಲಿ ಬರುತ್ತೆ, ಅದ್ರ ಪೂರ್ತಿ ಡೀಲ್ಸ್ ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೇನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಆ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಕೂಡ ಬೆಲ್ಲೈಕಾನ್ ಇರುತ್ತೆ, ಬೆಲ್ಲೈಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಂದು ಔಟ್ಫಿಟ್ ಬಂದುಬಿಟ್ಟು ಒಂದು ಟಾಪ್ ಹಾಕ್ಕೊಂಡಿದ್ದೀನಿ ವಿತ್ ಒಂದು ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಜಸ್ಟ್ ಒಂದು ಲಿಪ್ಸ್ಟಿಕ್ ಅಷ್ಟೇ, ಏನೂ ಹಚ್ಚಿಲ್ಲ ಮುಖಕ್ಕೆ. ಒಂದು ಬಿಂದಿ ಒಂದು ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ಸೊ ಈಗ ಬಿಸಿಲು ತುಂಬ ಚೆನ್ನಾಗಿ ಬಿಸಿಲಿದೆ. ಈಗ ಹೊರಟಿದ್ದೀವಿ, ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ. ಒಂದು ಮಾಸ್ಕ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಲ್ಲ.
ಈಗ ನಾವು ಹೋಗ್ತಿರೋ ಪ್ಲೇಸಿಗೆ ನಮ್ಮ ಮನೆಯಿಂದ ಒನ್ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಒಳಗಡೆನೇ ಹೋಗ್ತೀವಿ. ಇದು ಯಾರಿಗೆ ಬೆಂಗಳೂರು ಸುತ್ತಮುತ್ತ ಇರ್ತಾರೆ, ಬೆಂಗಳೂರಲ್ಲಿ ಇರ್ತಾರೆ, ಅವರಿಗೆ ಒಂದು ರಿಫ್ರೆಶಿಂಗ್ ಪ್ಲೇಸ್ ಅಂತಲೇ ಅನ್ಬೋದು. ಒಂದು ಮೂವತ್ತು ಮೂವತ್ತೈದು ನ ಒಂದು ನಲ್ವತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ, ನಲ್ವತ್ತು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಬರುತ್ತೆ ಈ ಫಾಲ್ಸು. ತುಂಬ ಕಾಡು ಮಧ್ಯ ಇದೆ. ನಾವು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ನಾವು ಫೋಟೋದಲ್ಲಿ ನೋಡಿ ಹೋಗ್ತಾ ಇರೋದು.
ಈ ಥರ ಮ್ಯಾ ನಾವು ಈಗ ರೂಟು ಅಷ್ಟು ನಾವು ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಹೇಗಿದೆ, ನಾನು ಅಂದ್ಕೊಂಡಿರೋ ರೀತಿ ಇದೆಯೋ ಇಲ್ವೋ ಅಂತ ನಿಮಗೆ ಹೇಳ್ತೀನಿ. ಕೊನೆವರೆಗೂ ನನ್ನ ವೀಡಿಯೋನ ನೋಡಿ, ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಅನ್ಬೋದು ಇದು. ಕೊನೆವರೆಗೂ ನನ್ನ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮಗೆ ಹೇಗನ್ನಿಸ್ತು ಈ ನಮ್ಮ ಈ ಒನ್ ಡೇ ಟ್ರಿಪ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ.
ಈಗ ನಾವು ನೈಸ್ ರೋಡಲ್ಲಿ ಆಲ್ರೆಡಿ ಬಂದಿದ್ದೀವಿ. ಇನ್ ಟೂ ಕಿಲೋಮೀಟರ್ಸ್ ಹೋದ್ರೆ ಕನಕಪುರ ರೋಡ್ ಬರುತ್ತೆ, ಅಲ್ಲಿಂದ ಹೋಗ್ಬೇಕು. ನಾನು ರೂಟು ಕೂಡ ನಿಮಗೆ ತೋರಿಸ್ತೀನಿ ಡೀಟೇಲ್ ಆಗಿ, ನೈಸ್ ರೋಡಿಂದ ಬಂದಾಗ ಯಾವ ರೀತಿ ಹೋಗ್ಬೇಕು ಅಂತಾನು ಕೂಡ. ಆ, ಇನ್ನ ಟೂ ಕಿಲೋಮೀಟರ್ಸ್ ಇದೆ ಅಷ್ಟೇ, ಬನ್ನಿ ಹೋಗೋಣ. ಬ್ರೇಕ್ ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಮಾಸ್ಕ್ ವೇರ್ <laughs> ಮಾಡೇ ಇದೀವಿ ನಾವೆಲ್ಲೂ ಕೂಡ, ಮಾಸ್ಕ್ ತೆಗ್ದಿಲ್ಲ. ಈಗ ಸ್ವಲ್ಪ ಫೋಟೋಸ್ ಮತ್ತೆ ವಿಡಿಯೋ ಮಾಡೋಣ ಅಂತ ಮಾಸ್ಕ್ನ ರಿಮೂವ್ ಮಾಡಿದ್ದೀನಿ ಅಷ್ಟೇ. ನೋಡಿ, ನೈಸ್ ರೋಡಲ್ಲಿ ಇದೀವಿ ನಾವು. ಅರ್ಧ ಬಂದಿದೀವಾ ಡೆಸ್ಟಿನೇಷನ್, ಈಗ ಅರ್ಧ ಬಂದಿದೀವಾ,
ಹ್ಞೂ ಇನ್ನು ಹತ್ತು ಕಿಲೋಮೀಟ್ರ್ ಅಷ್ಟೆ.
ಇನ್ನು ಹತ್ತು ಕಿಲೋಮೀಟರ್ ಇದೆ ಅಷ್ಟೇ. ಆ, ಇಲ್ಲಿ ಬೋರ್ಡ್ ಕೂಡ ನೋಡ್ಬೋದು ಕನಕಪುರ ರೋಡಿಗೆ. ಹಾಗೆ ಇರಿ, ಕನಕಪುರ ರೋಡಿಗೆ ಇನ್ ಎರಡು ಕಿಲೋಮೀಟರ್ಸ್ ಇದೆ ಅಷ್ಟೇ. ಆ, ಇಲ್ಲಿಂದ ಎಕ್ಸಾಕ್ಟ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ನೋಡೋಣ, ನಾವು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ.
ಈಗ ನಾವು ನೈಸ್ ರೋಡಿಂದ ಬಂದು ಕನಕಪುರ ರೋಡಿಗೆ ಜಾಯ್ನ್ ಆಗ್ತಾ ಇದ್ದೀವಿ. ಇಲ್ಲಿ ನೀವು ರೈಟ್ ತಗೋಬೇಕಾಗತ್ತೆ. ನಿಮಗೆ ಲ್ಯಾಂಡ್ ಮಾರ್ಕ್ ಆಗಿ ಅಲ್ಲೊಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲಿ ನೀವು ರೈಟ್ ತಗೋಬೇಕಾಗತ್ತೆ. ರೈಟ್ ತಗೊಂಡು ಸ್ಟ್ರೈಟ್ ಹೋಗಬೇಕು. ಸ್ಟ್ರೈಟ್ ಹೋಗಿ ಮುಂದೆ ನೀವಲ್ಲಿ ನೀವು ಮ್ಯಾಪ್ ಹಾಕೊಂಡು ಹೋಗಿ, ಮ್ಯಾಪ್ ಹಾಕೊಂಡು ಹೋದರೆ ಎಕ್ಸಾಕ್ಟ್ ರೂಟ್ ತೋರಿಸುತ್ತೆ. ಅದರಲ್ಲೂ ನೀವು ಟೂ ವೀಲರಲ್ಲಿ ಹೋಗ್ತಿದ್ರೆ ದಯವಿಟ್ಟು ಟೂ ಟೂ ವೀಲರ್ ಅಂತ ಸೆಲೆಕ್ಟ್ ಮಾಡಿಬಿಡಿ ಮ್ಯಾಪಲ್ಲಿ. ಅದು ನಮಗೆ ಬೇರೆ ರೂಟ್ ತೋರಿಸುತ್ತೆ, ಶಾರ್ಟ್ಕಟ್ಟು. ಬಟ್ ರೋಡ್ ಚೂರು ಚೆನ್ನಾಗಿಲ್ಲ, ಒಂಥರ ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಹೋಗಬೇಕು, ಆ ರೀತಿ ರೂಟ್ ಇದೆ ರೂಟ್ ರೂಟ್ ಇದೆ. ನೀವು ಕಾರ್ ಅಂತ ಸೆಲೆಕ್ಟ್ ಮಾಡಿ ನೀವು ಮ್ಯಾಪ್ ಹಾಕೊಂಡು ಹೋಗಿ. ಇಲ್ಲಿಂದ ಸ್ಟ್ರೈಟ್ ಒಂದೇ ರೋಡು, ಮುಂದೆ ತುಂಬ ಮುಂದೆ ಹೋಗಿ ದಯಾನಂದ ಸಾಗರ ಕಾಲೇಜ್ ಬಿಟ್ಟು ಇನ್ನೂ ಮುಂದೆ ಹೋಗಿ ನಾವು ಲೆಫ್ಟ್ ತಗೋಬೇಕಾಗತ್ತೆ. ಲೆಫ್ಟ್ ತಗೊಂಡು ಅಲ್ಲಿಂದ ರೋಡ್ ಚೆನ್ನಾಗಿದೆ, ಏನು ಆ ಆ ರೋಡಲ್ಲಿ ಹೋದರೆ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ. ನಾವೀಗ ಹೇಳಿದ್ನಲ್ಲ ನಾನು, ಮ್ಯಾಪಲ್ಲಿ ನಾವು ಟೂ ವೀಲರ್ ಅಂತ ಕೊಟ್ಟಿದ್ವಿ, ಭಾಳ ಕಷ್ಟ ಆಯಿತು. ನಾನು ಅದೆಲ್ಲ ತೋರಿಸ್ಬೇಕಿತ್ತು ನಿಮಗೆ ಯಾವ ರೀತಿ ಇತ್ತು ರೋಡು ಅಂತ. ನಾವು ಏನಿಲ್ಲಿ ಜನನೇ ಬರಲ್ಲ ಅನಿಸುತ್ತೆ, ರೋಡ್ ಹೀಗಿದೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ, ಯಾರೂ ಇಲ್ಲ ಅನಿಸುತ್ತೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೇಗಾರ ಇರಲಿ, ಫಾಲ್ಸಲ್ಲಿ ಸ್ನಾನ ಮಾಡೋಕ್ಕಾದ್ರೆ ಮಾಡೋಣ, ಇಲ್ಲ ಅಂದರೆ ಬೇಡ ಅಂತ ಅಂದ್ಕೊಂಡೇ ನಾವು ಫಿಫ್ಟಿ ಫಿಫ್ಟಿಲೇ ನಾವು ಇದು ಬಟ್ಟೆಗಳನ್ನು ಕೂಡ ತೊಗೊಂಡು ಹೋಗಿದ್ವಿ, ಪ್ರಿಪೇರ್ ಆಗೇ ಹೋಗಿದ್ವಿ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ನಾವು ಗ್ರಾಸ್ ಏನಂತ ಅಂತೀವಿ, ಗಾರ್ಡನ್ ಗ್ರಾಸು.
ಮಾಡ್ತಾ ಇದ್ದೀನಿ.
ಇಲ್ಲಿ ಅದನ್ನು ಬಿಸ್ನೆಸ್ ಆಗಿ ಮಾಡ್ತಾರೆ ನೋಡಿ. ಎಷ್ಟು ವೆಹಿಕಲ್ ಇದೆ ಅಂದರೆ ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಇತ್ತು. ನಾನು ಇಲ್ಲಿ ಬಂದು ಇವರೆಲ್ಲ ಯಾವ ರೂಟಲ್ಲಿ ಬಂದರು ಅಂತ ಶಾಕ್ ಆಗೋದೆ. ನಮಗೆ ಯಾರೂ ಸಿಕ್ಕಲಿಲ್ವಲ್ಲ ಅಲ್ಲಿ. ನಾವು ಬಂದಿದ್ದ ರೂಟು ಹೇಳಿದ್ನಲ್ಲ, ಒಂಥರ ಗಲ್ಲಿ ರೂಟು, ಊರೊಳಗಡೆಯಿಂದ ಬಂದ್ವಿ.
ಓಹೋ, ಎಷ್ಟು ಭಯ ನೋಡಿ.
ಸೊ ಹಾಗಾಗಿ ಎಷ್ಟು ವೆಹಿಕಲ್ ಬ ಬಂದಿದ್ದಾವೆ ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದರು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಜನ ಬರ್ತಾರೆ ಅಂತ.
ನಾವಲ್ಲಿ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ಒಂದು ಒನ್ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ಪೂರ್ತಿ ಫಾಲ್ಸ್ ಹತ್ರಕ್ಕೆ ಬೈಕ್ಗಳು ಅಲೋ ಇಲ್ಲ. ಅದಾಗೆ ನಾವು ಎಲ್ಲಿ ಹೋಗ್ತೀವಿ ಅಂತ ಹೇಳಿರಲಿಲ್ಲ ಅಲ್ವಾ ನಿಮಗೆ. ನಾವು ಬಂದಿರೋದು ಟಿ ಕೆ ಫಾಲ್ಸ್. ಇದು ಕನಕಪುರ ರೋಡಲ್ಲಿ ಬರುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಒನ್ ಡೇ ಟ್ರಿಪ್ಪಿಗೆ ಚೆನ್ನಾಗಿದೆ ಇದು. ಫಾಲ್ಸ್ ಟ್ರಕ್ಕಿಂಗ್, ಫಾಲ್ಸ್ ವಿತ್ ಒಂಥರ ಟ್ರಕ್ಕಿಂಗ್ ಅಂತ ಅನ್ಬೋದು. ಸ್ವಲ್ಪ ಟ್ರಕ್ಕಿಂಗ್ ಮಾಡ್ತೀವಿ ನಾವಿಲ್ಲಿ ಫಾಲ್ಸಿಗೆ ಹೋಗ್ಬ ಹೋಗಬೇಕು ಅಂದರೆ. ಇಲ್ಲಿ ಮೋಸ್ಟ್ಲಿ ಲಾಕ್ಡೌನಲ್ಲಿ ಕ್ಲೋಸ್ ಮಾಡಿದ್ರು ಅನಿಸುತ್ತೆ, ಅದು ತೆಗ್ದೇ ಇಲ್ಲ. ಬಟ್ ಜನ ಎಲ್ಲ ಈ ರೀತಿ ಇಲ್ಲಿ ಒಬ್ಬರು ಬಂದ್ರಲ್ಲ, ಆ ಕಡೆಯಿಂದ ಹೋಗೋದು ಬರೋದು ಮಾಡ್ತಾರೆ. ನಾವು ಏನು ಹಿಂಗೆ ಬೆಂಗಳೂರಲ್ಲಿ ಈ ಥರ ಇದೆಯಾ ಪ್ಲೇಸು ಅಂತ ಶಾಕ್ ಆಗೋದ್ವಿ ನಿಜವಾಗ್ಲೂ. ತುಂಬ ನಾವು ಹಳ್ಳಿ ಕಡೆ ಹೋದಾಗ ಹೇಗಿರುತ್ತೋ ನಮ್ಮೂರ ಕಡೆ ಸೇಮ್ ಹಾಗೇ ಇದೆ ಈ ಪ್ಲೇಸು ಅಂತಲೇ ಹೇಳ್ಬೋದು. ಸುತ್ತ ಕಾಡು, ಕಾಡು ಮಧ್ಯ ಈ ಥರ ಫಾಲ್ಸು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒನ್ ಡೇ ಟ್ರಿಪ್ಪಿಗೆ ಆರಾಮಾಗಿ ಪ್ಲ್ಯಾನ್ ಮಾಡ್ಬೋದು. ನಾವು ಹೋಗಿದ್ದು ಸಂಡೇ ಬೇರೆ, ತುಂಬ ಅಂದರೆ ತುಂಬಾ ರಶ್ ಇತ್ತು, ತುಂಬ ಜನ ಇದ್ದರು, ಹೆದ್ರುಕೊಳ್ಳೋ ಅಂಥದ್ದು ಏನಿಲ್ಲ, ತುಂಬ ಜನ ಇದ್ದರು. ನಾವೆಲ್ಲೂ ಕೂಡ ಮಾಸ್ಕ್ ತೆಗ್ದಿಲ್ಲ, ಫೋಟೋ ತಗೊಳ್ ತಕ್ಕೋಬೇಕಾರಷ್ಟೇ ಮಾಸ್ಕ್ನ ರಿಮೂವ್
ಇಪ್ಪತ್ತು ರೂಪಾಯಿ.
ಇಲ್ಲಿ ರೋಡ್ ಚೆನ್ನಾಗಿದೆ.
ಮಾಡಿದ್ವಿ.
ಹ್ಮ್.
ಅಲ್ಲಿ ಬರೋದು ನಾ ನಾವೇ ನಮ್ಗೇನಾರ ಶಾರ್ಟ್ ಕಟ್ಟಲ್ಲಿ ತೋರಿಸ್ತು ಅನ್ಸುತ್ತೆ ಮೋಸ್ಟ್ಲಿ.
ಓ, ಹೊಲ ಇಜ್ಜಿದ್ ಅನ್ಸುತ್ತೆ,
ರಾಗಿ ತೆನೆ ಇಲ್ಲ ಅಂದ್ರೆ ಕುಯ್ಕೊಂಡು ಹೋಗಿ ಹಾಲ್ ಬಾಯ್ ಮಾಡ್ಬೋದಿತ್ತು.
ಅದಕ್ಕೆ ಉಗಿತಾ ಇರೋದು ಅಜ್ಜಿಯಲ್ಲಿ.
ರೀ ಸೌಂಡ್ ಇದೆ
ಹ್ಮ್, ಇದೇ ಫಾಲ್ಸ್ ನೋಡು. ಬೆಂಗಳೂರಲ್ಲಿ ಇಂಥ ಫಾಲ್ಸ್ ಇದೆ ಅಂದ್ರೆ ಆಶ್ಚರ್ಯ.
ಅಲ್ಲ, ಇಷ್ಟು ಕಾಡು ಮಧ್ಯ ಇದೆ ಅಂದ್ರೆ.
ಹ್ಮ್. ಮುನೇಶ್ವರ. ವಾವ್, ಇಲ್ಲಿ ಹಳ್ಳಗಾನ ಒಟ್ಟಿಗಿದು ಹಳ್ಳನೇ ಫಾಲ್ಸ್ ತರ ಮಾಡ್ತಾರೆ.
ಇರ್ರಿ, ಕೈ ನೋವು ಬಂತ್ ನಂಗೆ.
ಬಾ ಬಾ. ಇದು ದೇವಸ್ಥಾನ ಅಲ್ವೇನಾ? ಫಾಲ್ಸ್
ನೀರು ನೋಡಿ ಎಷ್ಟು
ಅಷ್ಟು ಚೆನ್ನಾಗಿಲ್ಲಲ್ಲ ನೀರು.
ಪಾಚಿ ಕಟ್ಟಿರಂಗ್ ಬರ್ತಿದೆ.
ಹ್ಮ್.
ಜಾಸ್ತಿ ಮಳೆ ಬಂದ್ರೆ ಇಲ್ಲಿ ಇದ್ರ ಮೇಲೆ ಫ್ಲೋ ಆಗುತ್ತೆ.
ಅಲ್ಲಿ. ಹ್ಮ್.
ಹಾಳ ಇದೆಯಾ?
ಇಳಿದ್ ನೋಡ್ತೀಯಾ? ಇಳಿಸ್ಲಾ?
ಮುನೇಶ್ವರ ಸ್ವಾಮಿ ದೇವಾಲಯ.
ಇಲ್ಲಿ ಏನಿರೋದು?
ರೀ ಕಾರ್ಗಳು ಹೆಂಗ್ ಬಂದ್ವಿ ಇಲ್ಲಿಗೆ?
ಆ ಕಡೆ ದಾರಿ ಇರ್ಬೋದು.
ನಮಸ್ಕಾರ ಮಾಡ್ಕೊಂಡು ಹೋಗೋಣ ಬನ್ನಿ.
ಇನ್ನು ಹಿಂಗೆ ಹೋಗ್ಬೇಕು ಅನ್ಸುತ್ತೆ ಫಾಲ್ಸಿಗೆ. ಇಷ್ಟೇ ದೇವಸ್ಥಾನ ಇದು. ಅವ್ರು ಅಡುಗೆ ಮಾಡ್ಕೊಂಡು ಊಟ ಮಾಡಕ್ಕೆಲ್ಲ ಜನಗಳು.
ಹ್ಞೂ ಇಟ್ಕೊಳ್ಳಿ.
ನಾವು ಆ್ಯಕ್ಚುಲಿ ಇಲ್ಲಿ ರೋಡ್ ಕಾಣ್ತಿದೆಯಲ್ಲ, ಎಲ್ಲೋ ಹೋಗ್ಬೇಕಿತ್ತು, ಬಟ್ ಮಿಸ್ ಆಗಿ ಮುಂದೆ ಹೋಗಿದ್ವಿ.
ರೀಚ್ ಆಗಿದ್ದೀವಿ, ಬಟ್ ಎಕ್ಸಾಕ್ಟ್ ರೂಟ್ ಗೊತ್ತಾಗ್ತಾ ಇಲ್ಲ ಇಲ್ಲಿ ಫಾಲ್ಸ್ ಹೋಗೋಕ್ಕೆ. ಇಲ್ಲಿ ಒಂದು ರೋಡ್ ಮ್ಯಾಪ್ ಕೂಡ ಡೈರೆಕ್ಷನ್ಸ್ ಕೂಡ ಏನು ತೋರಿಸಿಲ್ಲ ಇಲ್ಲಿ. ಸುಮ್ಮನೆ ಇದಾಗಿದೆ, ಕನ್ಫ್ಯೂಷನ್ಸ್ ಆಗ್ತಾ ಇದೆ ಇಲ್ಲಿ. ನೋಡ್ಬೇಕು, ಹುಡುಕ್ತಾ ಇದ್ದೀವಿ. ಅಲ್ಲಿ ಸ್ಟಾರ್ಟಿಂಗಿಂದನೂ ಡೈರೆಕ್ಷನ್ಸ್ ಯಾಕೆ ತೋರಿಸಿಲ್ಲ ತಾನೇ ಅವರು?
ಹ್ಮ್
ಮೇನ್ ರೋಡಿಂದ ಲೆಫ್ಟ್ ತಗೊಂಡ್ವಲ್ಲ.
ಹ್ಮ್
ಬಟ್ ತುಂಬಾ ಜನ ಇದ್ದಾರೆ, ತುಂಬಾ ಕ್ರೌಡ್ ಇದೆ.
ಹ್ಮ್
ಅದೇ ಯಾರಿಗಾರ ಕೇಳಬೇಕು ರೂಟ್ ಅಷ್ಟೇ ಈಗ. ಅಲ್ಲಿ ಕೇಳಿ ಅವರಿಗೆ.
ರೋಡ್ ಮಿಸ್ ಮಾಡ್ಕೊಂಡು ಮುಂದೆ ಹೋಗ್ಬಿಟ್ಟಿದ್ವಿ. ಯಾಕಂದರೆ ಅಲ್ಲಿ ಆ ರೋಡಲ್ಲಿ ಹೋಗಬೇಕು ಅಂತ ನಮಗೆ ಗೊತ್ತಾಗಲಿಲ್ಲ. ಯಾಕಂದರೆ ಅಷ್ಟು ಚಿಕ್ಕದಾಗಿ ಒಳ್ಳೆ ಕಾಲ್ದಾರಿ ಥರ ಇತ್ತು. ಈಗ ಮುಂದೆ ಹೋದ್ಮೇಲೆ ಯಾರ ಕೇಳಿಬಿಟ್ಟು ಅಲ್ಲಿ ಏನು ಸಿಗಲೇ ಇಲ್ವಲ್ಲ ಅಂತ ಅಲ್ಲಿ ಹೋಗೋರ್ನ ಬರೋರ್ನ ಕೇಳಿ ಬರ್ತಾ ಇದ್ದೀವಿ. ತುಂಬ ಜನ ಕನ್ಫ್ಯೂಷನ್ ಆಗುತ್ತೆ ಇಲ್ಲಿ, ಯಾಕಂದರೆ ಫಾಲ್ಸಿಗೆ ಹೋಗೋಕೆ ರೂಟ್ ರೂಟ್ ಅಂತಲೂ ಎಕ್ಸಾಕ್ಟು ತೋರಿಸಿಲ್ಲ ಅವರು. ಮತ್ತು ರೋಡು ಅಷ್ಟೇ, ಅದು ದೊಡ್ಡದಾಗಿದ್ದರೆ ಗೊತ್ತಾಗುತ್ತೆ, ಬಟ್ ಇದು ಚಿಕ್ಕದಾಗಿ ಒಂಥರ ಕಾಲ್ದಾರಿ ಥರ ಇದೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಇಲ್ಲಿ ಪೂರ್ತಿ ನಾವು ತುದಿವರೆಗೂ ಹೋಗೋಕ್ಕೂ ಸೇಮ್ ಹೀಗೆ ಇದೆ, ಗೊತ್ತೇ ಆಗಲ್ಲ ಇದು ನಾವು ಫಾಲ್ಸಿಗೆ ಹೋಗ್ತಿದ್ದೀವ ಅಂತ. ಯಾರಾರ ಒಬ್ಬರು ಏನಾರ ಸಂಜೆ ಹೊತ್ತು ಹೋದರೆ ನಿಜವಾಗ್ಲೂ ತಪ್ಪಿಸ್ಕೊಂಡ್ಬಿಡ್ತಾರೆ. ನನಗೆ ಈ ಆಶ್ಚರ್ಯ ಆಗೋಯ್ತು, ಏನು ಈ ರೀತಿ ಇದೆಯಲ್ಲಪ್ಪ ದಾರಿ ಇದು, ನಾವು ಎಕ್ಸ್ ಏನು ಕರೆಕ್ಟ್ ಲೊಕೇಶನಿಗೆ ಬಂದಿದ್ದೀವ ಏನು ಅಂತ. ಬಟ್ ಅಲ್ಲಿ ಹೋಗೋರು ಬರೋರು ಇದ್ರಲ್ಲ, ಸೊ ಅಷ್ಟೊಂದೇನು ಭಯ ಆಗಲಿಲ್ಲ. ಪೂರ್ತಿ ತುದಿವರೆಗೂ ಕೂಡ ಹೀಗೆ ಕಾಲ್ದಾರಿ, ಒಂಥರ ಟ್ರಕ್ಕಿಂಗ್ ಅಂತಲೇ ಅನ್ಬೋದು, ಯಾಕಂದರೆ ಮೇಲೆ ಹೋಗಬೇಕು ನಾವು, ಸೊ ಹಾಗಾಗಿ.
ಇನ್ನೂ ಮೇಲೆ ಹೋಗ್ಬೇಕು ಅನ್ಸುತ್ತೆ.
ಹ್ಮ್ ಫಾಲ್ಸಿಗೆ ಈಗ ಹೋಗ್ಬೇಕಾದ್ರೆ
ಅಲ್ಲಿ ಯಾರು ಕೇಳಿಸ್ಕೊತಾನೆ ಇಲ್ಲ.
ಬೈಂಗೆ ಹೋಗೋಣ ಮುಂದೆ. ಫೋಟೋ ಸಹಿತ ಚೆನ್ನಾಗಿದೆ.
ಸೈಕಲ್ ನೋಡಿ
ಓಹೋ, ಇಲ್ಲೇ ರೂಟ ನಿಲ್ಸಿದಾರೆ.
ರೀ, ಈ ಸೈಡ ಈ ಸೈಡಾ
ಬಾ ನೋಡೋಣ ಹಿಂದೆ ನೆಕ್ಸ್ಟ್.
ಅಪ್ಪ,
ಇಲ್ಲೇ ಬಾ.
ಏಕೆ
ಅದಕ್ಕೆ ಟ್ರೆಕ್ಕಿಂಗ್ ಅಂತ ಹೋಗ್ಬಿಟ್ಟು ತಪ್ಪಿಸ್ಕೊಳ್ತಾರಲ್ಲ, ಈ ಥರ ಆಗುತ್ತೆ ತಪ್ಪಿಸ್ಕೊಳ್ಳೋದು.
ಹೆಂಗ್ ತಪ್ಪಿಸ್ಕೋತಾರೆ?
ಈ ರೂಟ್ಗಳು ಹೋದ್ರೆ ಕತ್ಲಾದ್ರೆ ಹೆಂಗ್ ಬರೋಕ್ಕಾಗುತ್ತೆ ಗೊತ್ತಾಗ್ಲಿಲ್ಲ ಅವರು.
ನೋಡಿ, ಹಿಂಗು ರೂಟ್ ಇದೆ, ಹಿಂಗು ರೂಟ್ ಇದೆ. ನಾವು ಬಂದಾಗ ನೈಟ್ ಹೊತ್ತರ ಗೊತ್ತಾಗುತ್ತೆ ಈ ಕಡೆ.
ಏನಿದು ಇಷ್ಟೊಂದು ಹೈಟ್ ಇದೆ?
ಹ್ಮ್
ಬನ್ನಿ ಈ ಕಡೆ,
ಒಂದು
ಯಾರೋ ಬರ್ತಿದ್ದಾರೆ. ಇಲ್ಲಿದೆಯಾ ರೂಟು? ಇಲ್ಲ ಇಲ್ಲಿ.
ಇಲ್ಲಿ ರೋಡ್ ನಿಂದ ಬೈಕ್
ಅಂತೂ ಇಂತೂ ಫಾಲ್ಸ್ ಹತ್ರ ರೀಚ್ ಆದ್ವಿ. ಇದೇ ನೋಡಿ ಟಿ ಕೆ ಫಾಲ್ಸು. ತುಂಬ ಜನ ಇದ್ದರು ಮತ್ತು ನೀರು ಅಷ್ಟೇ ತುಂಬ ಜೋರಾಗೇನು ಬರ್ತಿರ್ಲಿಲ್ಲ. ನಾವು ಮಾಡೋಕ್ಕಾದ್ರೆ ಸ್ನಾನ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತಲೇ ಹೋಗಿದ್ದು.
ಚೆನ್ನಾಗಿದೆ.
ಅಲ್ಲಿ ಡ್ರೆಸ್ ಚೇಂಜಿಂಗ್ ಫೆಸಿಲಿಟಿ ಕೂಡ ಇಲ್ಲ ಅಲ್ಲಿ, ಅದಕ್ಕೋಸ್ಕರ.
ಹುಷಾರು ನಿಂತ್ಕೊಳ್ಳ, ಜಸ್ಟ್ ಟಚ್ ಮಾಡಿದ್ರೆ ಸ್ಲಿಪ್ ಆಗುತ್ತೆ ಯಾವ್ದಾದ್ರು ನೀರಿನಿಂದ.
ಮತ್ತು ನೀರು ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಾವು ಮೇಲೆಲ್ಲ ನೋಡಿದ್ವಲ್ಲ, ಸೊ ನೀರೆಲ್ಲ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೆ ನಾವು ಬೇಡ, ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಸಾಕು ಅಂದ್ಬಿಟ್ಟು ಹಾಗೆ ಸುಮ್ಮನಾದ್ವಿ. ಇದು ಅದು ಫ್ಲೋ ಮೇಲಿಂದ ಬಿದ್ದಿರೋ ನೀರಿದು ನೋಡ್ತಾ ಇರ್ಬೋದು ಹೆಂಗೆ ಪಾಚಿ ಕಟ್ಟಿದೆ ನೀರು ಮಾತ್ರ. ಮೀನುಗಳಂತೂ ತುಂಬ ಮೀನುಗಳಿದೆ. ಡ್ರೆಸ್ ಡ್ರೆಸ್ ಚೇಂಜಿಂಗ್ ರೂಮಾರ ಇದ್ದರೆ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತಲೇ ಅನ್ಬೋದು. ಇಲ್ಲಿ ತುಂಬ ಜನ ಸ್ನಾನ ಮಾಡ್ತಾಯಿದ್ರು, ಪಾಪ ಲೇಡೀಸು ಕೂಡ. ಅವರಿಗೂ ಪಾ ಡ್ರೆಸ್ ಚೇಂಜಿಂಗೆಲ್ಲ ಕಷ್ಟ ಆಗುತ್ತೆ. ಕಾರ್ಗಳಲ್ಲಿ ಬಂದರೆ ಸ್ನಾನ ಮಾಡ್ಕೊಂಡು ಹಾಗೆ ಹೋಗ್ಬಿಡ್ತಾರೆ, ಬಟ್ ಬೈಕಲ್ಲಿ ಬರೋರಿಗೆ ಕಷ್ಟ ಆಗುತ್ತೆ. ಇಲ್ಲಿ ಸಂಡೇ ಹೊತ್ತು ಹೀಗೆ ತುಂಬ ಜನ ಇರ್ತಾರಂತೆ. ಇನ್ನು ನಾರ್ಮಲ್ ವೀಕ್ ಡೇಸಲ್ಲಿ ಇಷ್ಟೊಂದು ಜನ ಇರಲ್ಲ ಅಂತ ಅಲ್ಲಿ ಯಾರೋ ಮಾತಾಡ್ತಾಯಿದ್ರು. ನಾವು ಸುಮಾರು ಹೊತ್ತು ಒಂದು ಹಾಫ್ ಆನ್ ಅವರ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಮೇಲೆ ಹೋದ್ವಿ. ಮತ್ತು ಇಲ್ಲಿಗೆ ಹೋಗ್ಬೇಕಾದ್ರೆ ನೀವು ಶೂ ಹಾಕ್ಕೊಂಡೋದ್ರೆ ಬೆಟರು. ನಾವು ಸ್ನಾನ ಮಾಡ್ಬೇಕಾರೆಲ್ಲ ಶೂ ಎಲ್ಲ ಬಿಚ್ಚೋದೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಸ್ಲಿಪ್ಪರ್ ಹಾಕ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಮೇಲೆಲ್ಲ ಹತ್ತಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ, ಗ್ರಿಪ್ ಸಿಗಲ್ಲ, ಸ್ಲಿಪ್ಪರ್ ಹಾಕ್ಕೊಂಡು ಹೋದರೆ ಜಾರ್ತಾ ಇರ್ತೀವಿ. ಸೊ ನಾ ನಮಗೆ ಅನ್ನಿಸ್ತು ನಾವು ಸುಮ್ಮನೆ ಶೂ ಹಾಕೊಂಬಂದಿದ್ರೆ ಆಗಿರೋದು ಅಂತ. ಬಟ್ ಅದೇ ಸ್ನಾನ ಮಾಡ್ತೀವಲ್ಲ, ಆವಾಗ ಬಿಚ್ಚೋದೆಲ್ಲ ಹಿಂಸೆ ಆಗುತ್ತೆ, ಸಾಕ್ಸ್ ಎಲ್ಲ ನೆಂದೋಗುತ್ತೆ ಅನ್ನೋದಕ್ಕೋಸ್ಕರ ನಾವು ಹಾಕೊಂಬರಲಿಲ್ಲ. ಸುಮ್ಮನೆ ಸ್ವಲ್ಪ ಹಂಗೆ ಕೆಳಗಡೆ ಇಳಿದು ಹಂಗೆ ನೀರಲ್ಲಿ ಆಟ ಆಡಿಕೊಂಡು ಒಂದು ನಾಲ್ಕೈದು ಒಂದು ಸ್ವಲ್ಪ ಫೋಟೋಸ್ ತಕ್ಕೊಂಡು ಹಾಗೆ ನಮ್ಮ ಅಮ್ಮಂಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿ ಹೇಗಿದೆ ಫಾಲ್ಸು ಅಂತ ಎಂಜಾಯ್ ಮಾಡಿದ್ವಿ. ಅಲ್ಲಿ ತೆಗ್ದಿರೋಂಥ ಫೋಟೋಸು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಮೇಲ್ಗಡೆ ಹೋದಾಗ ಮೇಲ್ಗಡೆ ಟಾಪ್ ವ್ಯೂವಿಂದ ಹೇಗೆ ಕಾಣುತ್ತೆ, ಇಲ್ಲಿಗೆ ಫಾಲ್ಸಿಗೆ ನೀರು ಎಲ್ಲಿಂದ ಬರುತ್ತೆ ಅಂತಲೂ ಕೂಡ ನಾನು ತೋರಿಸ್ತೀನಿ ನಿಮಗೆ. ಅಲ್ಲಿ ಹೋಗ್ಬೇಕಾದ್ರೆ ತುಂಬ ಹುಷಾರಾಗಿ ಹೋಗಬೇಕು. ನಾವು ಚೆನ್ನಾಗೇ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು, ಚೆನ್ನಾಗಿತ್ತು. ನಾವು ಮಧ್ಯಾಹ್ನದಷ್ಟರಲ್ಲಿ ಮನೆಗೆ ರೀಚ್ ಆಗಿಬಿಟ್ವಿ.
ಆಯ್ತಾ?
ನಾವು ಮತ್ತೆ ಮೇಲೆ ಹೋಗ್ತಾ ಇದ್ದೀವಿ. ಇದೇ ನೀವು ನಾನು ಹೇಳದ್ಮೇಲೆ ಆವಾಗಲೇ ನೋಡಿ ಮೇಲ್ ಬಂದಿದ್ದೀವಿ. ಮೇಲ್ ಬಂದು ನಿಂತಾಗ ಈ ರೀತಿ ಕಾಣುತ್ತೆ ಟಾಪ್ ವ್ಯೂವಿಂದ ನಮಗೆ. ಅಲ್ಲಿ ರೋಡ್ ಕಾಣಿಸ್ತಿದೆಯಲ್ಲ, ನಾವು ಆ ರೋಡಲ್ಲೇ ಬಂದಿದ್ದು. ಇಲ್ಲಿ ಒಂದು ಹಳ್ಳದ ಥರ ಇದೆ. ಆ ಹಳ್ಳದಿಂದ ನೀರು ಮೇಲ್ಗಡೆ ಈ ರೀತಿ ಬಂದು ಹಿಂಗೆ ಡಿವೈಡ್ ಆಗುತ್ತೆ. ಅಲ್ಲಿ ಎರಡು ಕಡೆ ನೀರು ಬೀಳ್ತಿತ್ತು ನೋಡಿದ್ರಾ? ಒಂದು ಕಡೆ ಹೀಗೆ ಹೋಗುತ್ತೆ, ಇನ್ನೊಂದು ಕಡೆಗೆ ಇಲ್ಲಿ ಲೆಫ್ಟಿಗೆ ಹೋಗುತ್ತೆ. ಈ ರೀತಿ ಇದೆ ಮೇಲೆ. ನಾನು ಹೇಗೆ ಬರುತ್ತೆ ನೀರು, ಹೇಗೆ ಬರುತ್ತೆ ಅಂತ ನೋಡೋಣ ಅಂತಲೇ ಮೇಲೆ ಹೋಗಿದ್ದೆ. ಒಂದು ಹಳ್ಳದ ಥರ ಇದೆ, ಅಲ್ಲಿಂದ ನೀರು ಬರುವಂಥದ್ದು. ಬಟ್ ನೀರು ಅಲ್ಲೂ ಅಷ್ಟೇ ನೀಟಾಗಿರಲಿಲ್ಲ, ಹಸ್ರಿಗೆ ಒಂಥರ ಪಾಚಿ ಕಟ್ಟಿರೋ ಥರ ಇತ್ತು. ಬಟ್ ಮೇಲಿಂದ ನೋಡೋಕ್ಕೆ ವ್ಯೂ ಮಾತ್ರ ಸಖತ್ತಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಸುತ್ತ ಗ್ರೀನ್ರಿ, ಇಷ್ಟೊಂದು ಗ್ರೀನ್ರಿ ನಾನು ಬೆಂಗಳೂರಲ್ಲಿ ನೋಡಲೇ ಇಲ್ಲ. ನಿಜ ನನಗೆ ಈ ಥರ ಪ್ಲೇಸ್ ಇದೆಯಾ ಅಂತಲೇ ಶಾಕ್ ಆಗೋಯ್ತು. ಮೇಲ್ಗಡೆನೂ ಸುಮಾರು ಫೋಟೋಸ್ ಎಲ್ಲ ತಗೊಂಡ್ವಿ. ಇಲ್ಲಿ ತುಂಬ ಜನ ಫೋಟೋ ಶೂಟಿಗಾಗೆ ಬರ್ತಾರೆ. ಇಲ್ಲೆಲ್ಲ ಬಂದಾಗ ತುಂಬ ಕೇರ್ಫುಲ್ಲಾಗಿರಬೇಕು, ಯಾಕಂದರೆ ಈ ಯಾಕ ಇಲ್ಲೆಲ್ಲೂ ಕೂಡ ಕ್ಲೀನಾಗಿ ನಿಂತ್ಕೊಳ್ಳೋಕ್ಕೆ ಗ್ರಿಪ್ ಸಿಗಲ್ಲ. ನಾವು ಫೋಟೋ ತಕ್ಕೊಳ್ಳೋ ಇದರಲ್ಲಿ ಜೋಶಲ್ಲಿ ಮರ್ತಿ ಏನಾರ ಮೈ ಮರ್ತ್ವಿ ಅಂದರೆ ನಿಜವಾಗ್ಲೂ ಭಾಳ ಡೇಂಜರಸ್ ಪ್ಲೇಸ್ ಅಂತಲೇ ಅನ್ಬೋದು ಆ ವಿಚಾರದಲ್ಲಿ. ನಾವಂತೂ ಎಂಜಾಯ್ ಮಾಡಿದ್ವಿ. ಆರಾಮಾಗಿ ಒನ್ ಡೇ ಟ್ರಿಪ್ ಥರ, ಒನ್ ಡೇ ಅನ್ನೋಕ್ಕಿಂತ ಹಾಫ್ ಡೇ ಟ್ರಿಪ್ ಥರ ಆಯಿತು. ಬೆಂಗಳೂರಲ್ಲಿರೋರು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ನಾವು ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲ್ಗಡೆನೂ ಟೈಮ್ ಸ್ಪೆಂಡ್ ಮಾಡಿ ಬಂದುಬಿಟ್ವಿ. ಇಲ್ಲಿ ಬಂದು ಇಲ್ಲಿ ಎಲ್ಲ ಇಟ್ಟಿರ್ತಾರೆ, ಜೋಳ ಆಗಿರ್ಬೋದು, ಪಾನಿಪುರಿ, ಮಸಾಲೆ ಪುರಿ, ಈ ಥರ ಐಟಮ್ಸು ಮತ್ತು ಚಿಪ್ಸು ಆ ಥರ ಎಲ್ಲನೂ ಕೂಡ ಇಟ್ಟಿರ್ತಾರೆ. ಇದನ್ನು ಜೋಳನ ಬಿಸಿ ಮಾಡಿ ಸುಟ್ಟಿ ಕೊಡ್ತಿದ್ದಾರೆ ನೋಡಿ. ಅವ್ರ ಪಾಪ ಎಷ್ಟು ಕಷ್ಟಪಟ್ಟು ಕೈಯಲ್ಲೇ ಇದು ಮಾಡ್ತಿದ್ದಾರೆ. ನಾನು ಅದೇ ನೋಡ್ತಿದ್ದೆ, ಎಷ್ಟು ಅದೆಷ್ಟು ಕೈ ನೋವು ಬರುತ್ತೆ ಅಲ್ವಾ. ಬಿಸಿ ಬೇ ಬಿಸಿ ಬೇಕು ಅಂದರೆ ಆ ರೀತಿ ಮತ್ತೆ ಸುಟ್ಟಿ ಕೊಡ್ತಾರೆ. ಎಳೆ ಜೋಳ ತುಂಬ ಚೆನ್ನಾಗಿತ್ತು, ಆದರೆ ಇಪ್ಪತ್ತು ರೂಪಾಯಿ ಒಂದು ಜೋಳ. ಅದೇ ನಾವು ನಮ್ಮ ಮನೆ ಹತ್ರ ಬೆಂಗಳೂರಲ್ಲಿ ಹತ್ತು ರೂಪಾಯಿಗೆ ಒಂದು ಅಂತ ತಗೋತೀವಿ. ಇದು ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೆ ನೋಡ್ರಿ, ಗ್ರಾಸ್ಗಳನ್ನ ಬೆಳೀತಾರೆ ಗಾರ್ಡನ್ ಅಂತ. ಇದು ಬಿಸ್ನೆಸ್ ಆಗಿ ಮಾಡ್ತಾರೆ ಈ ಸೈಡೆಲ್ಲ, ತುಂಬ ನೋಡಿದೆ ನಾನು. ಈ ರೀತಿ ಬೆಳೆಸ್ಬಿಟ್ಟು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರ್ತಾರೆ. ಇದನ್ನು ಚೆನ್ನಾಗಿ ಬೆಳೆಸಿರ್ತಾರೆ. ಈ ಅಲ್ಲಿನ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕಟ್ ಮಾಡಿ ಕಟ್ ಮಾಡಿ ಕೂಡ ಅದನ್ನು ಸೇಲ್ ಮಾಡ್ತಾರೆ ಅಂತಲೇ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ ಇದನ್ನು ಸೇಲ್ ಮಾಡೋದು. ತುಂಬ ಬರೀ ಸುತ್ತಮುತ್ತ ಇದೇ ರೀತಿಯೇ ಮಾಡಿ ಇದೇ ರೀತಿ ಗ್ರಾಸ್ಗಳನ್ನ ಬೆಳೆಸಿರೋದು.
ನೋಡ್ತಾ ಇರ್ಬೋದು ನೀವು ಅಲ್ಲಿ ಕಟ್ ಮಾಡಿದ್ದಾರೆ ನೋಡಿ, ಲಾಸ್ಟ್ ಎಡ್ಜಸ್ಸಲ್ಲೆಲ್ಲ ಈ ರೀತಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕಟ್ ಮಾಡಿಬಿಟ್ಟು ಸೇಲ್ ಮಾಡ್ತಾರೆ. ನಮಗೆ ಸಿಟಿ ಕಡೆ ಎಲ್ಲ ಸಿಗುತ್ತೆ ನೋಡಿ ಈ ಥರ ಗ್ರಾಸ್ಗಳು. ನಾವು ಬಾಲ್ಕನಿಗಳಿಗೆಲ್ಲ ಹಾಕೋಕ್ಕೆ ಇದೇ ಗ್ರಾಸ್ನೇ ಇಲ್ಲಿ ಬೆಳೆಸ್ತಾರೆ. ಹಾಗೆ ಮುಂದೆ ಬಂದು ಕಬ್ಬಿನಲ್ಲಿ ಕುಡಿಯೋಣ ಅಂತ ಕಬ್ಬಿನಲ್ಲಿ ಕುಡಿತಾ ಇದ್ದೀವಿ. ಬಾಯಾರಿಕೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ. ನನಗೆ ಇಷ್ಟ ಆಯಿತು ಪ್ಲೇಸು, ಬಟ್ ನೀರಲ್ಲಿ ಆಡಿದರೆ ಇನ್ನೂ ಮಜಾ ಇರ್ತಿತ್ತು. ಬಟ್ ಆಡೋಕ್ಕಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಾವು ಒಂದು ಎರಡು ಗಂಟೆ ಅಷ್ಟರಲ್ಲಿ ಮನೆ ರೀಚ್ ಆಗಿಬಿಟ್ವಿ. ಎರಡು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದುಬಿಟ್ವಿ. ಆರಾಮಾಗಿ ಒನ್ ಡೇ ಟ್ರಿಪ್ ಬೆಂಗಳೂರಲ್ಲಿ ಮಾಡ್ಬೋದು. ಪೂರ್ತಿ ಅಡ್ರೆಸ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಒಮ್ಮೆ ಬೆಂಗಳೂರಲ್ಲಿದ್ದರೆ ನೀವು ಭೇಟಿ ಕೊಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.